ಚಾಮರಾಜನಗರದ ಜಿಲ್ಲಾಡಳಿತ ಭವನದ ಮುಂದೆ ಪ್ರತಿಭಟನಾಕಾರರು ಜಮಾಯಿಸಿ ಜಿಲ್ಲಾಡಳಿತದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಜಿಲ್ಲಾ ರೈತ ಹಿತರಕ್ಷಣಾ ಹೋರಾಟ ಸಮಿತಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಸವನಪುರ ರಾಜಶೇಖರ್ ಮಾತನಾಡಿ, ತಾಲೂಕಿನ ಅಟ್ಟುಗುಳಿಪುರದಲ್ಲಿ ಗೂಡ್ಸ್ ವಾಹನ ಸವಾರರಿಗೆ ಟೋಲ್ ವಿಧಿಸುತ್ತಿರುವುದರಿಂದ ಗೂಡ್ಸ್ ವಾಹನ ಚಾಲಕರು ಮತ್ತು ಮಾಲೀಕರಿಗೆ ತೊಂದರೆಯಾಗುತ್ತಿದೆ. ಸರ್ಕಾರದ ಕಾನೂನಿನ ಅನ್ವಯ ಟೋಲ್ ವಿಧಿಸಲಿ, ಆದರೆ ಸ್ಥಳೀಯರಿಗೆ ಟೋಲ್ ಫ್ರೀ ಮಾಡಬೇಕು ಎಂದು ಆಗ್ರಹಿಸಿದರು.
ನಮ್ಮ ಹೊಟ್ಟೆಪಾಡು ನಾವು ಮಾಡಬೇಕು. ನೀವು ಟೋಲ್ ವಿಧಿಸ್ಬಿಟ್ರೆ ಹೆಂಗೆ? ಟೋಲ್ನಿಗ ಲೋಕಲ್ ಅವ್ರಿಗೆ ಯಾವುದೇ ಕಾರಣಕ್ಕೂ ಕೂಡ ವಿಧಿಸಬಾರ್ದು. ಅದು ಗೂಡ್ಸ್ ಆಟೋದು ಇರ್ಬೋದು, ಪ್ಯಾಸೆಂಜರ್ ಆಟೋ ಇರ್ಬೋದು, ಅಥವಾ ಟಾಟಾ ಏಸಿ ಇರ್ಬೋದು, ಯಾವುದಕ್ಕೂ ಟೋಲ್ ವಿಧಿಸಬಾರ್ದು. ಇದು ನಾನು ಮಾನ್ಯ ಜಿಲ್ಲಾಡಳಿತನಿಗ ನಾನು ಒತ್ತಾಯ ಮಾಡ್ತಿದ್ದೀನಿ, ಎಚ್ಚರಿಸ್ತಾ ಇದ್ದೀನಿ. ಒಂದು ವೇಳೆ ಅದು ಟೋಲು ವಿಧಿಸ್ತಾದರೆ ನಾವಲ್ಲಿ ಉಗ್ರ ಹೋರಾಟ,
ಎಲ್ಲಿ ಸರ್?
ಅಟ್ಗೂಳಿಪುರ ಟೋಲ್ ಹತ್ರ ಉಗ್ರ ಹೋರಾಟ ಮಾಡ್ತೀವಿ. ಹಲವಾರು ಸಂಘಟನೆಗಳ ಕರೆ ಕೊಡ್ತೀವಿ, ಎಲ್ಲ ಸಂಘಟನೆ ಕರೆ ಕೊಡ್ತೀವಿ. ಇವತ್ತು ದಲಿತ ಸಂಘಟನೆಗಳಿರ್ಬೋದು, ರೈತ ಸಂಘಟನೆಗಳಿರ್ಬೋದು, ಕನ್ನಡ ಪರ ಸಂಘಟನೆಗಳಿರ್ಬೋದು, ಎಲ್ಲ ಸಂಘಟನೆಗಳಿಗೂ ನಾವು ಕರೆ ಕೊಡ್ತೀವಿ. ಆ ಕರೆ ಕೊಡೋ ಮುಖೇನ ಅಲ್ಲಿ ಟೋಲ್ನಿಗ ನಾವು ವಿರೋಧಿಸ್ತೀವಿ.
ಸುತ್ತಮುತ್ತಲ ಗ್ರಾಮಗಳಿಗೆ ಗೂಡ್ಸ್ ಸಾಗಿಸಲು ಕಡಿಮೆ ಬಾಡಿಗೆ, ಕಡಿಮೆ ಹಣ ಪಡೆಯುತ್ತಾರೆ. ಆ ಹಣವನ್ನು ಟೋಲ್ಗೆ ನೀಡಿದರೆ ಗೂಡ್ಸ್ ವಾಹನ ಸವಾರರ ಜೀವನ ನಿರ್ವಹಣೆಗೆ ತೊಂದರೆಯಾಗುತ್ತಿದೆ. ಸ್ಥಳೀಯರಿಗೆ ಟೋಲ್ ವಿಧಿಸುವುದನ್ನು ನಿಲ್ಲಿಸಬೇಕು. ಈ ಬಗ್ಗೆ ಜಿಲ್ಲಾಧಿಕಾರಿಗಳು ಗಮನ ಹರಿಸಿ ಸ್ಥಳೀಯ ಗೂಡ್ಸ್ ವಾಹನ ಚಾಲಕರು ಮತ್ತು ಮಾಲೀಕರಿಗೆ ಟೋಲ್ ಫ್ರೀ ಮಾಡಬೇಕು. ಇಲ್ಲವಾದಲ್ಲಿ ಇಲ್ಲವಾದಲ್ಲಿ ಈ ಬಗ್ಗೆ ಟೋಲ್ ವಿಧಿಸುವ ಸ್ಥಳದಲ್ಲಿಯೇ ಎಲ್ಲ ಸಂಘಟನೆ ಮುಖಂಡರ ನೇತೃತ್ವದಲ್ಲಿ ಉಗ್ರ ಪ್ರತಿಭಟನೆ ನಡೆಸಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. Irasavadi Siddappaji, C T V news, Chamarajanagar.